ಇಲ್ಲಿಂದ ರಾಮದೇವರು ಅಲ್ಲಿ ಬಾಣ ಹೊಡೆದು ವಾಲಿ ವಧೆ ಮಾಡಿರುವಂಥ ಪ್ರತೀತಿ. ಅದೇ ಬೆಟ್ಟದ ಎಡಭಾಗದಲ್ಲಿ ತಾರಾಕಾಲ ಪರ್ವತ, ವಾಲಿ ಪತ್ನಿ ವಾಸ ವಾಸವಾಗಿದ್ದ ಇತಿಹಾಸ ಇರುವುದು. ಕಂಚಿ ಮಠ ಸ್ವಾಮಿಗಳು ಇಲ್ಲಿ ಬಂದರೆ ಎಪ್ಪತ್ತೆಂಟನೇ ಇಸ್ವಿನಲ್ಲಿ ಬಂದಾಗ ಅವರು ನಡೆದು ಓಡಾಡುವ ದೇವರಂತ ತಮಿಳುನಾಡಿನಲ್ಲಿ ಅವರಿಗೆ ಭಾಳ ಇಷ್ಟವಾದ ಜಾಗ. ಭಕ್ತರು ಬಂದಿದ್ರು ಕೂಡ ನಾನು ಆಮೇಲೆ ಬಂದು ಕಾಣ್ತೀನಿ, ನನಗೆ ಫಸ್ಟ್ ಧ್ಯಾನಕ್ಕೆ ಗುಹೆಯಲ್ಲಿ ಕೊಡ್ತಾಯಿದ್ರು.
ಓಕೆ, ಬನ್ನಿ ನೋಡೋಣ ಬನ್ನಿ. ತಲೆ ಬಗ್ಗೆ ಹೋಗಬೇಕು. ಇಲ್ಲಿ ಒಂದು ಇವಾಗ ಏನಂದ್ರು ಗುರುಗಳು, ಇಲ್ಲಿ ಹದಿನೈದು ಜನ ಕುಂತ್ಕೊಂಡು ತಪಸ್ ಮಾಡುವಂಥ ಒಂದು ಜಾಗ ಇದು. ರಾಮ ಅವರ ಪಾದನ ಕೆತ್ತನೆ ಮಾಡಿದ್ದಾರೆ.
ಕೆಲಸ ಮಾಡೋದು ಕುಂತಿರ್ತದ.
ಏನ್ ಕೆಲಸ ಮಾಡೋದು?
ಕೆಲಸ ಗಿಲ್ಸ ಮಾಡಿದ್ವಿ, ಅಲ್ಲಿ ಇಲ್ಲಿರೋದು ಅದ ಮಾಡ್ಕೊಂಡಿನಿ.
ಸ್ನೇಹಿತರೆ, ಇವಾಗ ನಾವು ಗುಹೆ ಒಳಗಡೆ ಹೋಗ್ತಾ ಇದೀವಿ. ತಾತ ನಮ್ಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಹತ್ರ ಯಾರು ಗೈಡ್ ಇಲ್ಲ, ಬಟ್ ನಮ್ಗೆ ಅಷ್ಟು ಮಾಹಿತಿ ಏನು ಗೊತ್ತಾ ಅದ್ರ ಬಗ್ಗೆ ಮಾತ್ರ ನಿಮ್ಗೆ ಹೇಳ್ತೀನಿ. ಸುಗ್ರೀವ, ವಾಲಿ ಮತ್ತೆ ರಾಮ ಲಕ್ಷ್ಮಣ ಅವ್ರ ಫೋಟೋ ಇಲ್ಲಿ ಪೇಂಟಿಂಗ್ ಐತಿ. ಇಲ್ಲಿ ಊಟ ಮಾಡಿದ್ರು. ಅಪ್ಪ ಆಪ್ ಕಹಾಂ ಸೆ ಹೋ? ಹಿಮಾಚಲ್. ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ ನಾವು ಗುಹೆಯಿಂದ, ನಾವು ಕಳೆದ ಸಂಡೇ ಒಳಗಡೆಯಿಂದ.
ಸೈಡ್ನಾಗ ನೀರು, ಈ ಕಡೆ ನೀರು, ನಡುಕ ನಮ್ಮ ತಾತನವ್ರು
ಹ್ಮ್ ಹ್ಮ್ ಗುಹೆ ಐತೆ ಒಳಗಡೆ. ಏನ್ ಮಾಡ್ತಾ ಇದ್ದಾರ ಶ್ರೀರಾಮ್ ಅವರು
ಅದೇ ನಿಮ್ಮ ತಾತನವ್ರು ನೋಡ್ರಿ ಹೆಂಗ್ ಕೂತದ, ಏನ್ ಕತೆ
ಒಳಗಡೆ? ಓ, ಮನೆ ಮಾಡಿ, ಸಣ್ಣ ಮನೆ ಮಾಡಿದಾರ.
ಅದ. ಅವಾಗ ತಾತವ್ರು ಪಾನಿ ಕಮ್ಮಿ ಬರ್ತಾಯ, ಏ ಪಾನಿ ಕಮ್ಮಿ ಬರ್ತಾ, ನೀರು ಹಂಗೆ ಇರ್ತೈತಿ ಇದು.
ಅಕ್ಕ ಆರಾಮಾಗಿ ಬರ್ರಿ, ಹುಷಾರ್. ಹಾ
ಆ ಊರು ಮಣ್ಣು ಗಿಣ್ಣಾಗೆಲ್ಲ ಅದಕ್ಕೆ ನೋಡಿದ್ವಿ, ಯಾವಾಗ ನೀರು ಇರ್ತೈತೆ.
ಹ್ಮ್ ನೀರ್ ನೀರಿರುತ್ತೆ ಇಲ್ಲಿ. ಎಲ್ಲಿಂದ ಬರುತ್ತೆ ನೀರಿದು?
ಏ ಬಾಳಿಂದ ಒಂದು ವರ್ಷ ಹಂಗಿರ್ತೈತೆ, ಮತ್ತೆ ಮಳೆ ಬಂದಂಗೆ.
ನಮಸ್ಕಾರ ಕರ್ನಾಟಕ ಜನಕ್ಕೆ. anegundiಯಲ್ಲಿರುವಂಥ ಒಂದು ಚಿಂತಾಮಣಿ ಮಠಕ್ಕೆ ಬಂದಿದ್ದೀವಿ. ಇಲ್ಲಿ ಅನ್ನಪೂರ್ಣೇಶ್ವರ ಟೆಂಪಲ್ಗೆ ಬಂದಿದ್ದೀವಿ. ಆ ಟೆಂಪಲಲ್ಲಿ ಅವರ ಪೂಜಾರಿ ಇರ್ತಾರಲ್ಲ, ಅವ್ರ ಜೊತೆ ಮಾತಾಡೋಣ. ದೇವಸ್ಥಾನದ ಬಗ್ಗೆ ಸಲ ಇತಿಹಾಸ ಏನಿದೆ ಎಲ್ಲನೂ ಹೇಳ್ತಾರೆ, ಕೇಳೋಣ ಬನ್ನಿ. ಸರ್ ಅಂಕಲ್, ನೀವು ಧರ್ಮ ಧರ್ಮಪಾಲ್ ಇಲ್ಲೇನು ಸರ್?
ಧರ್ಮಪಾಲ್ ಅಂತೇಳಿ. ಹಾಂ ಹಾಂ ಧರ್ಮಪಾಲ.
ಇಲ್ಲಿ ಹೌದಾ?
ಇಲ್ಲಿ ಇವ್ರು ನಮ್ಮ ಫ್ರೆಂಡ್ ಇವರು, ಹತ್ತು ಬಂದು ಹೋಗ್ತೀನಿ.
ಓಕೆ ಬನ್ನಿ, ಭಕ್ತಾದಿಗಳು ಬರ್ತಾ ಇದ್ದಾರೆ.
ಪುರಾಣ ಇತಿಹಾಸ ಪ್ರಸಿದ್ಧಿಯಲ್ಲಿರುವಂಥ ಸದ್ಗುರು ಸಚ್ಚಿದಾನಂದ ಚಿಂತಾಮಣಿ ಮಠವು ಸಾವಿರಾರು ವರ್ಷಗಳ ಹಿಂದಿನಿಂದಲೂ ನಡೆದುಕೊಂಡು ಬಂದಂಥ ಮಠ. ಈ ಮಠದಲ್ಲಿ ಶ್ರೀಪಾದಂಗಳು ಮೂವತ್ತೊಂದನೇ ಪರಂಪರೆ ಇರುವುದರಿಂದ ಈ ಮಠದ ಮೇಲ್ಭಾಗದಲ್ಲಿರುವ ಶ್ರೀಚಕ್ರ ಕಾಶಿ ವಿಶ್ವನಾಥ ಅನ್ನಪೂರ್ಣೇಶ್ವರಿ ಮಂಟಪದ ಮೇಲ್ಭಾಗದಲ್ಲಿ ಗೋಪುರ ಸಮೇತ ಪಂಚಲೋಹದ ಪೀಠಗಳಿರುವಂಥ ಗೋಪುರ. ಶ್ರೀಚಕ್ರ ಕಾಶಿ ವಿಶ್ವನಾಥ ಮಾತಾ ಅನ್ನಪೂರ್ಣೇಶ್ವರಿ ಮಠದ ಮೂವತ್ತೊಂದನೇ ಪರಂಪರೆ ಇರುವಂಥ ಶ್ರೀಪಾದಂಗಳವರು. ಕೆಳಭಾಗದಲ್ಲಿರುವುದು ಮುಕ್ತಿ ಲಕ್ಷ್ಮೀ ನರಸಿಂಹಸ್ವಾಮಿ. ನಂತರ ಅಲ್ಲಿಂದ ಕೆಳಭಾಗದಲ್ಲಿಳಿದು ರೈಟ್ ಹೋದರೆ ಎರಡು ದೇವಸ್ಥಾನ, ಒಂದು ಚಾಮುಂಡೇಶ್ವರಿ, ಒಂದು ಈಶ್ವರ ಟೆಂಪಲ್. ನಂತರ ಇನ್ನೊಂದು ಚಾಮುಂಡೇಶ್ವರಿ, ಲಾಸ್ಟಲ್ಲಿರುವುದು ರಾಮಗುಹೆ. ರಾಮಗುಹೆಯಲ್ಲಿ ಶ್ರೀರಾಮಚಂದ್ರ ಹನುಮಾನ್ಜಿ ಕುಳಿತು ಧ್ಯಾನ ಮಾಡಿರುವಂಥ ಮೂಲ ಸ್ಥಳ. ನಂತರ ಒಂದು ಭಾಗದಲ್ಲಿ ಐದು ಆರು ಅಡಿ ಫೀಟ್ ಉದ್ದವಿರುವಂಥ ಸ್ಥಳದಲ್ಲಿ ಬಂಡೆ ಓಪನ್ ಪ್ಲೇಸ್ನಲ್ಲಿ ನಿಂತುಕೊಂಡು ಶ್ರೀರಾಮದೇವರು ವಾಲಿಯನ್ನು ಮಠದ ಮುಂಭಾಗದ ಮಣ್ಣಿನ ಪರ್ವತವಿರುವಂಥ ಗುಹೆಯ ಸಮೇತ ಇರುವಂಥ ಒಂದು ಪ್ರದೇಶವಾಗಿತ್ತು. ಇಲ್ಲಿಂದ ರಾಮದೇವರು ಅಲ್ಲಿ ಬಾಣ ಹೊಡೆದು ವಾಲಿ ವಧೆ ಮಾಡಿರುವಂಥ ಪ್ರತೀತಿ. ನಂತರ ಇದೇ ಬೆಟ್ಟದ ಎಡಭಾಗದಲ್ಲಿ ತಾರಾಕಾಲ ಪರ್ವತ, ತಾರಾದೇವಿ ವಾಸವಾಗಿದ್ಲು ಅನ್ನೋ ಇತಿಹಾಸವಿದೆ. ತಾರಾದೇವಿ ವಾಲಿ ಪತ್ನಿ ವಾಸ ವಾಸವಾಗಿದ್ದ ಇತಿಹಾಸ ಇರುವುದು.
ತುಂಬ ಧನ್ಯವಾದ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ದೇವಸ್ಥಾನದ ಬಗ್ಗೆ ಮತ್ತು ಇತಿಹಾಸದ ಬಗ್ಗೆ ಎಲ್ಲ ಹೇಳಿದ್ದಕ್ಕೆ. ನಮ್ಮ ಗಂಗಾವತಿ ಸರ್ ನಮ್ಮದು ಇದ್ರ ಬಗ್ಗೆ ಒಂದು ಪುಸ್ತಕನ ಬರೆದಿದ್ದಾರೆ ನಮ್ಮ ಸ್ನೇಹಿತರು, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೇಳೋಣ ಅಂತ ಬಂದಿದ್ದು. ತುಂಬ ಧನ್ಯವಾದ.
ಮಠದ ಕೆಳಗಡೆ ಗುಹೆ ಬೇಕಾದ್ರೂ ತಗೊಳ್ಬಹುದು.
ಓಕೆ, ಹೋಗೋಣ.
ಈ ಸ್ವಾಮಿಗಳಿಂದ ಎಲ್ಲರೂ ಧ್ಯಾನ ಮಾಡಿದ ಜಾಗ. ಅಲ್ಲಿ ಹದಿನೈದು ಜನ ಕೂತು ತಪಸ್ಸು ಮಾಡ್ಬೋದು ಅಂತ ಇದಿದೆ.
ಹ್ಞೂ, ಜಾಗ ಇದೆ. ಓಕೆ.
ಕಂಚಿ ಮಠದ ಸ್ವಾಮಿಗಳಿಗೆ ಭಾಳ ಇಷ್ಟ ಇತ್ತು.
ಹಾಂ ಹಾಂ.
ಕಂಚಿ ಮಠದ ಸ್ವಾಮಿಗಳು ಆ ಗುಹೆಯಲ್ಲಿ ಕೂತ್ಕೊಂಡು ಅವರು ಧ್ಯಾನ ಮಾಡಿದರೆ ಭಕ್ತರು ಬಂದಿದ್ರು ಕೂಡ ನಾನು ಆಮೇಲೆ ಬಂದು ಕಾಣ್ತೀನಿ, ನನಗೆ ಫಸ್ಟ್ ಧ್ಯಾನಕ್ಕೆ ಮೂಲ ಬಂದಿರೋದು ಅಂಥೇಳಿ ಒಳಗಡೆ ಗುಹೆಯಲ್ಲಿ ಕೂಡ್ತಾಯಿದ್ರು. ಅದು ನೋಡಬೇಕಾದ ಸ್ಥಳ. ಈ ಮಠದ ಮೂಲ ಸ್ವಾಮಿಗಳ ಫೋಟೋ ಕೂಡ ಇದೆ ಅಲ್ಲಿ.
ದೇವಸ್ಥಾನದ ಕೆಳಗಡೆ ಒಂದು ಗುಹೆ ಇದೆ ಅಂತೆ, ಹೋಗೋಣ ಇವಾಗ ಬನ್ನಿ. ನಡೆದಾಡುವ ದೇವರು ಅಂತ ಹೇಳ್ತಾ ಇದ್ರಲ್ಲ, ಅವರು ಗುರುಗಳು ಇಲ್ಲಿ ಧ್ಯಾನ ಮಾಡ್ತಾ ಇದ್ರಂತೆ. ಅವರ ಧ್ಯಾನ ಮಾಡುವಂಥ ಪ್ಲೇಸ್ನ ನೋಡೋಕೆ ಹೋಗ್ತಾ ಇದೀವಿ, ಬನ್ನಿ ಹೋಗೋಣ. ಮಠದ ಮೊದಲ ಗುರು ಸದ್ಗುರು ಸತ್ಯಾನಂದ ಸ್ವಾಮಿಯವರ ಪಾ ನೀವು ಪಾದಕ್ಷಗಳನ್ನು ನೋಡ್ಬೋದು ಇಲ್ಲಿ. ಮೊದಲು ಒಂದು ಫೋಟೋ ಇದೆ, ಬ್ಲ್ಯಾಕ್ ಆ್ಯಂಡ್ ವೈಟ್ ಫೋಟೋ ನೋಡಿ ಎಲ್ಲರೂ. ಇದು ತುಂಬ ಕಡಿಮೆ ಜನ ನೋಡಿರ್ತಾರೆ I think ನನಸಿದಂಗೆ. ಆ ಸ್ನೇಹಿತರೆ ಬನ್ನಿ, ಇವಾಗ ಬಲಭಾಗದಲ್ಲಿರುವಂಥ ಒಂದು ಗುಹೆ ಒಳಗಡೆ ಹೋಗೋಣ. ಸರ್ ನಾವು ನೀವು ಬರ್ತೀರಾ, ನಾವು ಹೋಗಲ್ಲ ಸರ್? ನಾವು ಹೋಗಿ ಬರಲ್ಲ? ಓಕೆ, ಹೋಗೋಣ ಬನ್ನಿ ಇವಾಗ. ಓಕೆ ಬನ್ನಿ. ಬಂಡೆ ಇದೆ ಅಲ್ವಾ, ಅದರಿಂದಾಗಿ ಇವಾಗ ಒಳಗಡೆ ಹೋಗೋಣ, ಹೇಗಿದೆ ಅಂತ ನೋಡೋಣ ಬನ್ನಿ. ಒಳಗಡೆ ಈ ಥರ ಇದೆ, ಸ್ವಲ್ಪ ನಾವು ತಲೆ ಬಗ್ಗಿ ಹೋಗಬೇಕು. ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಒಂದು ಇವಾಗ ಏನಂದರು ಗುರುಗಳು, ಇಲ್ಲಿ ಹದಿನೈದು ಜನ ಕುಂತ್ಕೊಂಡು ತಪಸ್ಸು ಮಾಡುವಂಥ ಒಂದು ಜಾಗ ಇದು. ಬರಬೇಕಾದ್ರೆ ಸ್ವಲ್ಪ ನಾವು ತಲೆ ಬಾಗಿ ಬರಬೇಕು, ಆಮೇಲೆ ಬಂದಾಗ ಇಲ್ಲಿ ಆರಾಮಾಗಿ ನಾವು ನಿಂದಿರ್ಬೋದು. ದೊಡ್ಡ ಕಲ್ಬಂಡೆ ಒಳಗಡೆ ಹೆಂಗಿದೆ ಪ್ಲೇಸ್. ಮತ್ತೇನಿಲ್ಲ. ಹ್ಞೂ ಓಕೆ ನೋಡಿ, ಇದೇ ಜಾಗದಲ್ಲಿ ಕುಂತ್ಕೊಳ್ತಾ ಇದ್ರು. ಗುಹೆಯಿಂದ ಹೊರಗಡೆ ಹೋಗ್ತಾ ಇದ್ದೀವಿ, ತಲೆಬಾಗಿ ಹೋಗಬೇಕು. ಈ ಥರ ಇದೆ. ಓಕೆ, ನಾ ಇನ್ನೂ ಕೆಲವೊಂದು ಜಾಗಗಳನ್ನ ನೋಡೋಣ, ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ ಸ್ನೇಹಿತರೆ. ಇದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ತುಂಗಭದ್ರಾ ಬಲದಂಡೆಯಲ್ಲಿ ನೀರು ತುಂಬ ಕಡಿಮೆ ಅದಾವ, ನೀರು ಡ್ಯಾಮ್ನ ನೀರು ಬಿಟ್ಟಿಲ್ಲ ಅನ್ಸುತ್ತೆ. ಅದಕ್ಕೆ ಇವಾಗ ಕೈ ಹಿಡ್ಕೊಳ್ಳಿ, ಬರ್ರಿ ಆರಾಮ್ ಬರ್ರಿ. ಹಾಂ, ಇದೇ ಊರಕ್ಕ ನಿಮ್ಮದು? ಏನು ಪೀನ ಮೀನು ಹಿಡಿತೀರಾ? ಹಾಂ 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 ಓಕೆ ಓಕೆ, ತಗೊಳ್ಳಿ ತಗೊಳ್ಳಿ ತಗೊಳ್ಳಿ, ಹುಡುಕ್ರಿ. ನಿನ್ನ ಹೆಸರೇನ? ಅಂಜನಿ. ಶ್ರೀರಾಮರ ಚರಣ, ರಾಮ ಅವರ ಪಾದನ ಕೆತ್ತನೆ ಮಾಡಿದ್ದಾರೆ. ಬನ್ನಿ ಇವಾಗ ನಿಮ್ಮ ಹೆಸರು?
ಒನ್ನೂರು ಅಲ್ಲಿ.
ಹೊನ್ನೂರಲ್ಲಿ ಅವರು.
ಹೌದ್ರಿ.
ಇಲ್ಲಿ ಯಾವ ಇದೇ ಊರ ನಿಮ್ದು?
ಹ್ಞೂ, ಇದೇ ಊರೇ ನಾವು anegundi.
anegundi. ಹಾಂ
ಹೌದು, ನಮ್ಮ ತಾತನವ್ರ ತಲ್ಲಿಂದ ಇಲ್ಲಿ ಬರೋದು, ಕೆಲಸ ಮಾಡೋದು, ಕುಂತಿರ್ತದೆ.
ಹಾಂ. ಏನು ಕೆಲಸ ಮಾಡೋದು?
ಕೆಲಸ ಗಿಲ್ಸ ಮಾಡಿದ್ವಿ, ಅಲ್ಲಿ ಇಲ್ಲಿರೋದು ಅದು ಮಾಡ್ಕೊಂಡಿನಿ.
ಏನು ಮಾಡ್ತೀರಿ ಏನು ಮಾಡ್ತೀರಿ?
ಅಲ್ಲಿ ನಿಮ್ಮ ಗಿಡ ಗಿಡ ಹ್ಞೂ ರೀ, ಅದೆಲ್ಲ
ಓ, ಇದು ಕ್ಲೀನು.
ಇವಾಗ ಅದೇ ಈ ಗುಡಿಯಲ್ಲಿ ಏನಾದರೂ ಹಸೆಮೆ ಏನಾದ್ರು ಬೆಳೆದಿರುತ್ತಲ್ಲ, ಅದು ಕಿತ್ ಕಿತ್ತೆ ಹಾಕಿ ಕ್ಲೀನ್ ಮಾಡ್ತಾರೆ.
ಹ್ಞೂ, ನೋಡ್ಕೊಂಬರ್ತೀವಿ. ಯಾರಾನ ಪಾಪ ಹುಡುಗ್ರು ಗಿಡ್ರು ಮಾಡಿರ್ತಾರ, ಈ ಕಡೆ ಬರ್ತೀನಿ ನೋಡ್ಕೊಂಬರ್ತೀನಿ.
ಹಾಂ, ಯಾರಾದ್ರೂ ಏನಾದರೂ ಗಲೀಜು ಮಾಡ್ತಾ ಮಾಡ್ತಾ ಇರ್ತಾರಲ್ಲ.
ಇರ್ತಾವ್ರಿ ಅವ್ರು ಹುಡ್ರು ಬಂದಾಗೆಲ್ಲ ನಾನು ಹೇಳ್ತೀನಿ, ಬಂದ್ಬಿಡ್ತಾರ ಅವ್ರು, ಪೊಲೀಸರು ಬರ್ತಾರ, ನೋಡಿ ಬಂದೀನಿ ಅಜ್ಜಿ, ಅಷ್ಟೇ ಇರ್ತದೆ.
ಹಾಂ ಹಾಂ ಹ್ಞೂ ಕ್ಲೀನ್ ಮಾಡ್ತಾರೆ. ಹಾಂ ತಾತ ಬಂದೆ. ಸ್ನೇಹಿತರೆ, ಇವಾಗ ನಾವು ಗುಹೆ ಒಳಗಡೆ ಹೋಗ್ತಾ ಇದೀವಿ. ತಾತ ನಮ್ಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಚಪ್ಪಲಿ ಇಲ್ಲೇ ಕೆಳಗಡೆ ಬಿಟ್ಟು ಹೋಗೋಣ ಬನ್ನಿ. ಹಾಂ, ನಮ್ಮ ಹತ್ರ ಯಾರೂ ಗೈಡ್ ಇಲ್ಲ, ಬಟ್ ನಮಗೆ ಅಷ್ಟು ಮಾಹಿತಿ ಏನು ಗೊತ್ತು ಅದ್ರ ಬಗ್ಗೆ ಮಾತ್ರ ನಿಮ್ಗೆ ಹೇಳ್ತೀನಿ. ಆ್ಯಂಡ್ ಇಲ್ಲಿ ಪೇಂಟಿಂಗ್ ಮಾಡಿದ್ದಾರೆ, ಆಯಿಲ್ ಪೇಂಟಿಂಗು. ಸುಗ್ರೀವ, ವಾಲಿ ಮತ್ತು ರಾಮ ಲಕ್ಷ್ಮಣ ಅವ್ರ ಫೋಟೋ ಇಲ್ಲಿ ಪೇಂಟಿಂಗ್ ಐತಿ. ಅಕ್ಕ, ಇದ್ರ ಬಗ್ಗೆ ನಿಮ್ಗೆ ಏನು ಗೊತ್ತು ಈ ಪ್ಲೇಸ್ ಬಗ್ಗೆ ಹೇಳ್ರಿ.
ಅದೇ ನಮ್ಮ ತಾತನವ್ರು ಬಿಲ್ ಹೊಡೆದಜ್ಜಿ, ಬಿಲ್ಲಿದಾಗ ನಿಮ್ಮ ತಾತನವ್ರು ಹೋದ ಸುಮ್ಮನೆ ಕೂತಿದ್ರು.
ಹಾಂ. ಹ್ಞೂ ಹ್ಞೂ
ಯಾಕೆ ಬಂದರು ನೀವು ಗಂಡು ಮಕ್ಕಳು ಹೆಣ್ಮಕ್ಳು ಇಲ್ಲಿ ಬಂದರು, ಕೂತ್ಕೊಳ್ರಿ ಆರಾಮಿರ್ರಿ, ನಾನು ಇಲ್ಲಿ ಕೂತೀನಿ, ಹೆಂಗಾದ್ರು ಹೆಂಗಿಲ್ಲ ಮನುಷ್ಯರು ಬೇಸಿರು.
ಹ್ಞೂ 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 ಹಾಂ ಹ್ಞೂ ಹ್ಞೂ ಹ್ಞೂ
ಬೆಳಿಯಿಂದ ಸಾಯಂಕಾಲ, ಬೆಳಿಯಿಂದ ಸಾಯಂಕಾಲ ನೋಡ್ತಾರಲ್ಲ, ನೋಡ್ತಾರೆ. ಸಾಯಂಕಾಲ ಏನಂತಾರೆ, ಒಳಗಡೆ ಮಕ್ಕಳಿದ್ದು ಸೈಡ್ನಾಗ ಇಲ್ಲಿ ಇಲ್ಲೈತೆ ಒಳಗಡೆ.
ಹ್ಞೂ ಹ್ಞೂ ಇಲ್ಲಿ ಊಟ ಮಾಡಿದರು.
ಏ ಮತ್ತೆ ಹ್ಞೂ
ಓಕೆ.
Yeah, हाँ, tell me.
हमारे दादा हमारे दादा होको हमारे अब्बा हमारे अब्बा होको हमें
ಹ್ಞೂ ಹ್ಞೂ ಅಕ್ಕನಾರ ಹೊಂಟ್ರ ಮುಂದೆ ಮುಂದೆ, ನಾವು ಹಿಂದೊಂದು ಹೋಗ್ತಾ ಇದೀವಿ. ತಾತ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರಾ?
ಸುರಂಗ ಮಾರ್ಗ.
ಅಪ್ಪ, ಆಪ್ ಕಹಾಂ ಸೆ ಹೋ? ಹಿಮಾಚಲ್. ಹೋ, ಹಿಮಾಚಲ್ ಪ್ರದೇಶದಿಂದ ಬಂದಿರ?
मैं सिक्किम से हूँ।
ಸಿಕ್ಕಿಂ. मैं लद्दाख ट्रैवल सभी किया हूँ.
लद्दाख की है?
हाँ, बहुत अच्छा.
कैसा लगा?
ಹೊರಗಡೆ ಹೋಗ್ತಾ ಇದ್ದೀವಿ ನಾವು ಗುಹೆಯಿಂದ, ನಾವು ಕಳೆದ ಸಂಡೇ ಒಳಗಡೆಯಿಂದ.
ಅದೇ ನಮ್ಮ ತಾತನವರು ನೀರು ಬರ್ತಾರೆ ರೀ ಈ ಕಡೆ ಸೈಡು.
ತಾತ ಅಂದರೆ ರಾಮ ಅವರು, ಶ್ರೀರಾಮ ಅವರು.
ಹ್ಞೂ ಅವ್ರದ್ದು. ಹ್ಞೂ ಈ ಸೈಡ್ನಾಗ ನೀರು, ಈ ಕಡೆ ನೀರು ನಡುಕ ನಮ್ಮ ತಾತನವ್ರು ಅಲ್ಲಿಂದ ಮೇಲೆ ಐತೆ ನೋಡ್ರಿ, ಇಲ್ಲಿ ಅಲ್ಲಿ ನೋಡ್ರಿ, ಇಲ್ಲಿ ಬರ್ರಿ ಇದು.
ಹಾಂ ಹೇಳಿ. ಹ್ಞೂ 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 ಹಾಂ. ಓ, ಇಲ್ಲಿ ಗುಹೆ ಐತೆ ಒಳಗಡೆ.
ಹ್ಞೂ ರೀ, ಅದ ನಮ್ಮ ತಾತನವ್ರು ಒಳಗಡೆ ಬಂತೆ ಅಂತ ಹೇಳಿದ್ನಲ್ಲ, ಅದೇ ಸೈಡ್ ಮೇಲೆ ಐತ
ಹಾಂ ತಾತ, ಇಲ್ಲಿ ಏನು ಮಾಡ್ತಾ ಇದ್ದಾರೆ ಶ್ರೀರಾಮ ಅವರು
ನೋಡ್ರಿ. ಅದೇ ನಿಮ್ಮ ತಾತನವ್ರು ನೋಡ್ರಿ ಹೆಂಗೆ ಕುಂತದು ಏನು ಕತೆ ಬರ್ರಿ ಅಲ್ಲಿ.
ಒಳಗಡೆ? ಓ, ಮನೆ ಮಾಡಿ, ಸಣ್ಣ ಮನೆ ಮಾಡಿದಾರ.
ಹಾಂ ನೋಡ್ರಿ, ಅದ ಒಳಗಡೆ ಕುಂತಿದ್ದು.
ಹ್ಞೂ ಓಕೆ, ಈಗ ಹೊರಗಡೆ ಹೋಗೋಣವಾ?
ಹಾಂ ಬರ್ರಿ. ಹಾಂ ಮೇಡಮ್,
ಮಲ್ಕ ಮಲ್ಕ ತಲೆ ಬಡ್ಸ್ಕೊಂತೀರಿ. ಅಜ್ಜಿ.
ಅದ हमारे ತಾತ ಪಾನಿ ಕಭಿ ಬರ್ತಾ है, ये ಪಾನಿ ಕಭಿ ಬರ್ತಾ है.
ಅಕ್ಕ ಆರಾಮಾಗಿ ಬರ್ರಿ, ಹುಷಾರ್. ಹೌದಾ ಸ್ನೇಹಿತರೆ, ಇಲ್ಲಿ ನೋಡಿ, ಇಲ್ಲಿ ಯಾವಾಗಲೂ ನೀರಿರುತ್ತಂತೆ.
ಕಭಿ ನೋಡಿದ್ರು ನಮ್ಮ ತಾತನವ್ರು ನೀರು ಹಂಗೆ ಇರ್ತೈತಿ ಇದು.
ಹ್ಞೂ ಹಾಂ
ಆ ಹುಡುಗರು ಮಣ್ಣು ಗಿಣ್ಣು ಹಾಕ್ಯಾರಲ್ಲ, ಅದಕ್ಕೆ ನೋಡಿದ್ವಿ ಯಾವಾಗ ನೀರು ಇರ್ತದೆ ನೀರು.
ಹ್ಞೂ ನೀರು ನೀರಿರುತ್ತೆ ಇಲ್ಲಿ.
ಬರ್ರಿ.
ಎಲ್ಲಿಂದ ಬರುತ್ತೆ ನೀರಿದು?
ಏ ಭಾಳಿಂದ ಒಂದು ವರ್ಷ ಹಂಗಿರ್ತೈತೆ, ಮತ್ತೆ ಮಳೆ ಬಂದು ಹಂಗಿರುತ್ತೆ.
ಹಾಂ, ಹೋಗಂಬರ್ರಿ ಹೋಗಂಬರ್ರಿ ಹೋಗಂಬರ್ರಿ. ಹ್ಞೂ ಜಾವ್ ತಾತ ತಾತ ತಾತ, ನನ್ನ ತಕ್ಕ ಇಷ್ಟ ಐತಿ, ಇಟ್ಕೋ. ಇರಲಿ ಇರಲಿ, ಪರವಾಗಿಲ್ಲ.
ಇರ್ಲಿ ತಾತ, ಏನು ತಾತ ತಾತ ಹೇಳ್ಬಾರ್ದು.
ಹಾಂ, ಬರ್ತೀನಿ, ಇರಲಿ, <laughs> ಬರ್ತೀನಿ. ಆಪ್ ಕ್ಯಾ ಸ್ಟಡಿ ಕರ್ತೆ ಹೋ?
मैं हिस्ट्री, I teach history.
ಅಚ್ಚಾ,
ಅದಕ್ಕೆ ಅಷ್ಟು ಲೈಕ್ ಮಾಡಿದ್ರು. ಬಾಯ್.
ಹಾಂ, ಚಲೋ ಜಸ್ಟ್ ಹೋಗ ಬರ್ರಿ.
ನೋಡಪ್ಪ, ಬೃಂದಾವನ ಒಂದಾರು ಮುಗೀತ್ ನೋಡು.